ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಸ್ನೇಹಿತರೆ, ಈ ದಿವಸ ನಿಮಗೆ ತೋರಿಸ್ತಾ ಇರುವಂತಹ ಸ್ಥಳ Tirumala ದಲ್ಲಿರುವಂತಹ ಒಂದು ಕಲ್ಯಾಣ ಕಟ್ಟ ಅನ್ನೋ ಒಂದು ಸ್ಥಳ. ನೋಡ್ಬೋದು ಸ್ನೇಹಿತರೆ, ನನ್ನ ಎಡಗಡೆ ಇಲ್ಲೇನೊಂದು ಕ್ಯೂ ಸಿಸ್ಟಮ್ ಕಾಣಿಸ್ತಾ ಇದೆ, ಇಲ್ಲೂ ಕೂಡ ಒಂದು ಕ್ಯೂ ಲೈನ್ ಇದೆ. ಸೊ ಈ ಒಂದು ಸ್ಥಳವನ್ನು ಕಲ್ಯಾಣ ಕಟ್ಟ ಅಂತ ಕರೀತಾರೆ. ಅಂದ್ರೆ ಏನಪ್ಪ ಅಂದರೆ, ನಾವು ಮುಡಿ ಕೊಡುವಂತಹ ಒಂದು ಸ್ಥಳ ಇದು. ಈ ಒಂದು ಕ್ಯೂ ಮುಖಾಂತರ ನಾವು ಒಳಗಡೆ ಹೋಗಿ ಅಲ್ಲೂ ಕೂಡ ಒಂದು ಟೋಕನ್ ಕೊಡ್ತಾರೆ. ಆ ಒಂದು ಟೋಕನ್ನ ನಾವು ತಗೊಂಡು ಒಳಗಡೆ ಹೋಗಿ ಮತ್ತೆ ಮುಡಿ ತೆಗೆಯೋರ ಹತ್ರ ಕೊಟ್ಟು ನಮ್ಮ ಮುಡಿಯನ್ನು ತೆಗೆಸ್ಬೇಕಾಗತ್ತೆ. ಆ ಒಂದು ಸ್ಥಳ ಇದು ಸ್ನೇಹಿತರೆ. ಅದೇ ರೀತಿ ನನ್ನ ಮುಂದ್ಗಡೆ ಇನ್ನೊಂದು ಆಫೀಸು ಕಾಣಿಸ್ತಾ ಇದೆ. ಅದೇನಪ್ಪ ಅಂದರೆ, ನಾವು ನಮಗೆ ರೂಮ್ ಬೇಡ ಅಂತ ಹೇಳಿದ್ರೆ, ನಮಗೆ ಜಸ್ಟ್ ಲಾಕರ್ ಇದ್ದರೆ ಸಾಕು ಅನ್ನೋವಂಥವ್ರು ಇಲ್ಲಿ ಲಾಕರ್ ಫೆಸಿಲಿಟಿನ ಯೂಸ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಒಳಗಡೆ ಹೋಗಿ ನಾವು ನಮ್ಮ ಆಧಾರ್ ಕಾರ್ಡು ಮತ್ತು ಮೊಬೈಲ್ ನಂಬರ್ ಎಲ್ಲ ಕೊಟ್ಟು, ಹಾಗೆಯೇ ಇಲ್ಲೂ ಕೂಡ ನಮ್ಮ ಫೋಟೋವನ್ನು ತಗೊಳ್ತಾರೆ. ಅದಾದಮೇಲೆ ಅವರು ಲಾಕರ್ ಕೀನ ಕೊಡ್ತಾರೆ. ಸೊ ಆ ಒಂದು ಲಾಕರ್ ಫೆಸಿಲಿಟಿನ ಯೂಸ್ ಮಾಡುವಂತಹ ಒಂದು ಸ್ಥಳ ಇದು ಒಳಗಡೆ, ಅದನ್ನು ಕೂಡ ನಾವು ನೋಡಬಹುದು. ಹಾಗೆ ಸ್ನೇಹಿತರೆ, ಇಲ್ಲೇನು ಎದುರುಗಡೆ ನೀವು ನೋಡ್ಬೋದು, ಇಲ್ಲೂ ಕೂಡ ಅನ್ನಪ್ರಸಾದ ಕೇಂದ್ರಗಳು ಇದ್ದಾವೆ. ಸೊ ಈ ರೀತಿ ಅನ್ನಪ್ರಸಾದ ಕೇಂದ್ರಗಳು ಇಲ್ಲಿ tirupati Tirumala ಬೆಟ್ಟದ ಮೇಲ್ಗಡೆ ಸಾಕಷ್ಟು ಕಡೆ ಇದ್ದಾವೆ, ಅದನ್ನು ನಾವು ನೋಡಬಹುದು. ಅದೇ ರೀತಿ ನನ್ನ ಬಲಭಾಗದಲ್ಲಿ ಈ ಒಂದು ಚಿಕ್ಕ ಚಿಕ್ಕ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಅದೆಲ್ಲ ಇದೆ. ಅದೇ ರೀತಿಯ ರೆಸ್ಟೋರೆಂಟ್ಗಳು, ಸಣ್ಣ ಪುಟ್ಟ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು ಅದೆಲ್ಲ ಕೂಡ ಇಲ್ಲಿ ಇದ್ದಾವೆ. ಅದೇ ರೀತಿ ಇಲ್ಲಿಂದ ಮುಂದ್ಗಡೆ ಹೋದರೆ ಮತ್ತೆ CR office ಮತ್ತು ರೈಲ್ವೆ ರಿಸರ್ವೇಷನ್ ಆಫೀಸು ಅದೆಲ್ಲವನ್ನು ಕೂಡ ನಾವು ಇಲ್ಲಿ ನೋಡಬಹುದು.